ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಲವ್ಲಿ ಈ ಸಿನಿಮಾ ಮುಹೂರ್ತದಿಂದ ಹಿಡಿದು ಕೊನೆ ಅಂದರೆ ಶೂಟಿಂಗ್ ಮುಗಿಯುವವರೆಗೂ ಕೂಡ ಸದ್ದು ಮಾಡುತ್ತಲೇ ಬಂದಂಥ ಸಿನಿಮಾ ಅಂತ ಹೇಳಬಹುದು. ಇನ್ನೇನು ಕೆಲವೇ ದಿನಗಳಲ್ಲಿ ಸಿನಿಮಾ ಯಾವಾಗ ರಿಲೀಸ್ ಅನ್ನೋದನ್ನು ಕೂಡ ಚಿತ್ರತಂಡ ರಿವೀಲ್ ಮಾಡುತ್ತೆ. ನಮ್ಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಜೂನ್ನಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಹೇಳಿ. ಈಗ ಮೊನ್ನೆ ಮೊನ್ನೆ ಅಷ್ಟೇ ರಿಲೀಸ್ ಆಗಿರುವಂಥ ಒಂದು ಹಾಡು ಅಬಾಬಾ ಅನ್ನೋ ಲೆವೆಲ್ಗಿದೆ. ನಿಮ್ಗೆ ಗೊತ್ತೇ ಇದೆ, vasishta simha ಅಂತ ಬಂದರೆ ಅವರ ಕಂಠ ಆಗಿರ್ಬೋದು, ಅವರ ನಟನೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಮತ್ತೆ ಮತ್ತೆ ತಿರುಗಿ ನೋಡೋಣ, ಮತ್ತೆ ಮತ್ತೆ ನೋಡೋಣ ಅನ್ನೋ ಲೆವೆಲ್ಗೆ ಇರುತ್ತೆ. ಸೊ ಲವ್ಲಿ ಸಿನಿಮಾದಲ್ಲೂ ಕೂಡ ನಮ್ಮನ್ನು ಅದ್ಭುತವಾಗಿ ರಂಜಿಸೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಜೂನಲ್ಲಿ ಡೇಟ್ ಒಂದು ಅನೌನ್ಸ್ ಆಗಬೇಕು. ಇವತ್ತು ನಮ್ಮ ಜೊತೆ ಇದೀಗ vasishta simha ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಸಿನಿಮಾದ ಬಗ್ಗೆ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರವನ್ನು ಎಕ್ಸ್ಕ್ಲೂಸಿವ್ ಆಗಿ ಏನಾರು ಹೇಳ್ತಾರ ಅಂತ ಕೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಡೇ ಬೈ ಡೇ ಚೆನ್ನಾಗಿ ಆಗ್ತಾನೆ ಹೋಗ್ತಾ ಇದ್ದೀರಾ, ಏನಿದ್ರ ಸೀಕ್ರೆಟ್ ಅಂತ ಹೇಳಿ? ಅಂದರೆ ವಯಸ್ಸು ಕಡಿಮೆ ಕಡಿಮೆ ಆಗ್ತಾ ಇದೆ, ಸ್ವೀಟ್ 18 ಥರ ಕಾಣ್ತಾ ಇದ್ದೀರಾ.
ಪ್ರಾಬಬ್ಲಿ ಖುಷಿಯಾಗಿದ್ದೀನಿ ಹಾಗಾಗಿ. ಆ್ಯಂಡ್
ಹಾಗಾಗಿ ಅದೇ ಸೀಕ್ರೆಟ್ ಅಥವಾ ವೈಫ್ ಬಂದ ಮೇಲೆ ಏನಾದರೂ ಚೇಂಜಸ್ ಆಗ್ತಾ ಇದೆಯಾ ಅಂತ ಹೇಳಿ?
ವೈಫ್ ಬಂದಮೇಲೆ ಖುಷಿಯಾಗಿರೋದು.
Super sir. Sir lovely, ನಿಮ್ಮ ಧ್ವನಿ ಅಂತ ಅಂದ್ರೇ ನಿಮ್ಮ ಮಾತು ಕೇಳೋದೇ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅಂತ ಹೇಳಿ. ನಿಮ್ಮ ಧ್ವನಿಯಲ್ಲಿ ಹಾಡುಗಳನ್ನು ಕೇಳೋದಂದರೆ ಅದು ಇನ್ನೊಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನಿಮ್ಮ ಸಿನಿಮಾಗೆ ನೀವೇ ನಟ, ನಿಮ್ಮದೇ ಹಾಡು. ಸೊ ಹೇಗಿದೆ ಸರ್ ಆ ಥ್ರಿಲ್ ಬಗ್ಗೆ, ಆ ಒಂದು ಫೀಲ್ ಬಗ್ಗೆ ಹಂಚ್ಕೊಳ್ಳೋದಾದ್ರೆ?
ಖುಷಿಯಾಗುತ್ತೆ. ಅಂದರೆ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಬೇಕು ಅನ್ನೋದು,
ಹ್ಞೂ
ಅಂದರೆ ತುಂಬ ಹಾಡುಗಳು ಹಾಡಬೇಕು ಅನ್ನೋ ಇರಾದೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾರಣ ನಾನು ಕಲ್ತು ಬಂದವನಲ್ಲ. ತುಂಬ ಜನ ವರ್ಷಗಟ್ಟಲೆ ಕಲಿತು ಅದಕ್ಕೆ ಒಂದು ತಪಸ್ ಮಾಡಿರ್ತಾರೆ,
ಹೌದು. ಹ್ಞೂ
ಸಿಂಗರ್ ಆಗಬೇಕು ಅಂತ, ಸಿಂಗಿಂಗ್ ಹೊಲಿಸ್ಕೊಳ್ಬೇಕು ಅಂತ.
ಹ್ಞೂ
ಸೊ ಅದನ್ನು ಅವರ ಅವಕಾಶಗಳನ್ನ ಕಸಿಯುವಂಥ ಉದ್ದೇಶ ನನಗಿಲ್ಲ.
ಹ್ಞೂ ಹ್ಞೂ
ಅಂದರೆ ಅಂಥವ್ರಿಗೆ ಇನ್ನೂ ಹೆಚ್ಚಿನ ಅವಕಾಶ ಸಿಗಬೇಕು ಅಂತ ನಂಬ್ತೀನಿ ನಾನು.
ಹ್ಞೂ
ಆ್ಯಂಡ್ ನನಗೆ ನನ್ನ ಕೈಲಾದಾಗೆಲ್ಲ ನನ್ನ ಸಿನಿಮಾಗಳಲ್ಲಿ ಹೊಸ ಒಬ್ಬ ಸಿಂಗರ್ ಕೈಲಿ ಹಾಡಿಸೇ ಹಾಡಿಸ್ತೀನಿ.
ಹ್ಞೂ
ಇದನ್ನು ನನ್ನ ಪ್ರಯತ್ನ.
ಹ್ಞೂ ಓಕೆ.
ನಾನು ಲೀಡಾಗಿ ಆ್ಯಕ್ಟ್ ಮಾಡಿರೋ ಎಲ್ಲ ಸಿನಿಮಾದಲ್ಲೂ ನೀವು ಅಬ್ಸರ್ವ್ ಮಾಡ್ತಾ ಬಂದರೆ ಮುಂದೆ ಮಾಡೋ ಸಿನಿಮಾಗಳಲ್ಲೂ ಕೂಡ ಅಟ್ಲೀಸ್ಟ್ ಒಂದು ಹೊಸ ಸಿಂಗರ್ಗೆ ಅವಕಾಶ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಅಂಥ ಒಂದು ಪ್ರಯತ್ನ ನಂದು.
ಹ್ಞೂ
ಆ್ಯಂಡ್ ಯಾವಾಗಲಾರು ಈ ಹಾಡನ್ನ ನೀವು ಹಾಡಬೇಕು, ಇದು ನಿಮ್ಮ ಧ್ವನಿಲೇ ಬರಬೇಕು ಅಂತ ಅಂದಾಗ ಮಾತ್ರ ಕೇಳಿ ಅದು ನನಗೆ ಒಪ್ಪಿಗೆ ಆದರೆ ಇಷ್ಟ ಆದರೆ ಹಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಜೊತೆಗೆ ಇಲ್ಲಿ ನಾನು ಬಹುತೇಕ ನಾನು ಹಾಡಿರೋದೆಲ್ಲ ನನ್ನ ಫ್ರೆಂಡ್ಸ್ಗೆ, ಕಂಪೋಸರ್ಸ್ ನನ್ನ ಫ್ರೆಂಡ್ಸೇ.
ಹ್ಞೂ ಹ್ಞೂ
ಅನೂಪ್ ಸೀಳಿನಿಂದ ಹಿಡಿದು ಅಜನೀಶ್ ಲೋಕನಾಥ್, ಜೋಡಾ ಸ್ಯಾಂಡಿ, ಈ ಥರ ಇನ್ನೂ ಒಂದಷ್ಟು ಜನ ಫ್ರೆಂಡ್ಸ್ಗೆ ನಾನು ಹಾಡಿದಾಗ ಅಥವಾ ಫ್ರೆಂಡ್ ಸಿನಿಮಾಗಳಿಗೆ ಹಾಡಿದಾಗ ಅದು ಅವರ ಅನಿವಾರ್ಯತೆಗೋ ಅಥವಾ ಅಗತ್ಯಕ್ಕೋ ಹಾಡಿರ್ತೀನಿ.
ಹ್ಞೂ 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 ಹ್ಞೂ
ನನ್ನ ಸಿನಿಮಾಗೆ ಹಾಡಬೇಕು ಅಂತ ನಾನು ನೆವರ್ ಎಕ್ಸ್ಪೆಕ್ಟೆಡ್.
ಹ್ಞೂ ಹ್ಞೂ
ಬಟ್ ಮರೆತೇ ಹೋದನು ಹಾಡಿದಾಗ ಅದೊಂದು ಪ್ರಮೋಷನಲ್ ಸಾಂಗ್, ತುಂಬಾ ತುಂಬಾ ಪ್ರೀತಿ ಸಿಕ್ಕಿತ್ತು ಅದಕ್ಕೆ.
ಹ್ಞೂ ಹ್ಞೂ
ಆ ಹಾಡು ತುಂಬಾ ಚೆನ್ನಾಗಿ ತಲುಪಿತ್ತು ಎಲ್ಲ ಕಡೆಗೆ.
ಹ್ಞೂ ಹ್ಞೂ
ಎಲ್ಲರೂ ಅಂದರೆ ಇವತ್ತಿಗೂ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದರೆ ನನ್ನ ಜೊತೆಗೂ ಹಾಡ್ತಾರೆ ಜನ.
ಹ್ಞೂ
ಅಷ್ಟು ರೀಚು, ಅಷ್ಟು ಲವ್ ಸಿಕ್ಕಿದಂಥ ಸಾಂಗ್ ಅದು. ನನ್ನನ್ನು ಸಿಂಗರಾಗಿ ಜನಕ್ಕೆ ಪರಿಚಯಿಸಿದ ಸಾಂಗ್. ಅಂದರೆ ಅದಕ್ಕೆ ಮುಂಚೆ ಕಿರಿಕ್ ಪಾರ್ಟಿ ಹಾಡಿದ್ದೆ.
ಹೌದು.
ಸೊ ಕಿರಿಕ್ ಪಾರ್ಟಿ ಹಾಡು ದೊಡ್ಡ ಹಿಟ್ಟಾಗಿತ್ತು.
ಹ್ಮ್.
ಸೊ ಅದರಲ್ಲಿ ಸ್ವಲ್ಪ ನನ್ನ ವಾಯ್ಸ್ ಟೆಕ್ಸ್ಚರ್ಗೆ ಮಾತಾಡೋ ವಾಯ್ಸ್ ಹತ್ರನೇ ಇದೆ, ರ್ಯಾಪ್ ವರ್ಷನ್ ಜಾಸ್ತಿ ಇದೆ.
ಹ್ಮ್. ಹ್ಮ್.
ರಫ್ ಆಗಿದೆಯಲ್ಲ ಹಾಡ್ಬಿಟ್ಟಿದ್ದಾನೆ.
ಹ್ಮ್.
ಸೊ ಮೆಲೋಡಿ ಹಾಡಿದ್ರೆ ಅಲ್ವಾ ಸಿಂಗರು ಅಂತ ಯಾರೋ ಹೇಳಿದ್ದು, ಸ್ವಲ್ಪ ಚಿವುಟಿದ್ದು, ನಮ್ಗೆ ಉರಿದಿದ್ದು ಎಲ್ಲ ಆಗಿ ಮೆಲೋಡಿ ಹಾಡಬೇಕು ಅಂತಿದ್ದಾಗ ಮರೆತೇ ಹೋದೆನು ರೆಕಾರ್ಡ್ ಮಾಡಿದ್ದು.
ಹ್ಮ್. ಹಾಂ. ಹಾಂ. ಹಾಂ.
ಸೊ ಅದಕ್ಕೆ ಆ ನಂತರ ನನಗೆ ಸಿಂಗರ್ ಟ್ಯಾಗ್ ಅನ್ನೋದು ಸಿಕ್ಕಿದ್ದು.
ಹಾಂ.
ಆ್ಯಂಡ್ ಅದಾದಮೇಲಿಂದ ಒಂದಷ್ಟು ಒಂದು 15-20 ಸಿನಿಮಾಗೆ ಹಾಡಿದ್ದೀನಿ, ಇನ್ನೂ ಜಾಸ್ತಿ ಹಾಡಿದ್ದೀನಿ.
ಹೌದು.
ಬಟ್ ಎಲ್ಲ ಹಾಡುಗಳು ಬೇರೆ ಬೇರೆ ಜಾನರು, ಬೇರೆ ಬೇರೆ ಥರದ ಹಾಡಿದ್ದೀನಿ, ಎಕ್ಸ್ಪೆರಿಮೆಂಟಲ್ ಸಾಂಗ್ ಜಾಸ್ತಿ.
ಹಾಂ. ಹಾಂ. ಹ್ಮ್.
ಸೊ ಹೀಗಿರುವಾಗ ಮತ್ತೆ ಮೆಲೋಡಿ ಹಾಡೋಕ್ಕಾಗಿರಲಿಲ್ಲ.
ಹ್ಮ್. ಹ್ಮ್.
ಲವ್ಲಿನಲ್ಲಿ ಇದು ಕಂಪೋಸ್ ಆದಾಗ ಬರೆದಿದ್ದು ನಮ್ಮ ಡೈರೆಕ್ಟ್ರು ಚೇತನ್ ಕೇಶವ್, ನನ್ನ ತಮ್ಮನ ಥರ ಅವನು.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ನನ್ನ ಫ್ರೆಂಡ್ ಅನೂಪ್ ಕಂಪೋಸರ್, ಅವರಿಬ್ಬರು ಕಾಲ್ ಇತ್ತು, ಇದು ವಸಿಷ್ಠ ಹಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್. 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 Super sir. Sir, ನಿಮ್ಮ ಒಂಥರ ಜರ್ನಿ ಒಂಥರ ನೋಡಿ, ಹಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮೈಸೂರಿನಿಂದ ಬೆಂಗ್ಳೂರಿಗೆ ಬರ್ತೀರಾ, ಅದೇ ಬಸವನಗುಡಿ, ಆ ಹಂಸಲೇಖ ಸರ್. ಸೊ ಎಲ್ಲೂ ಹೇಳದಂತ ಏನಾದ್ರು ವಿಚಾರ ಇದ್ದರೆ ಇದು ತಲೆಗೆ ಬಂದಾಗ ಏನಾದ್ರು ಹೇಳೋದಿದ್ರೆ ಹೇಳ್ಬಹುದಾ? ಮೈಸೂರಿನ ಹತ್ತಿ ಬೆಂಗ್ಳೂರಿಗೆ ಬಂದಿದ್ದು, ಆ ಬಸವನಗುಡಿ, ಆ ದಿನಗಳ ಬಗ್ಗೆ ಟಕ್ ಅಂತ ಒಂದು ರೌಂಡ್ ಹಿಂಗೆ ಹೋಗಿ ಹಿಂಗೆ ಬಂದು ಏನಾರು ಹೇಳ್ಬಹುದಾ ಅಂತ ಹೇಳಿ, ಎಲ್ಲೂ ಹೇಳಿರ್ಬಾರ್ದು ಅಂತ ವಿಚಾರ ಏನಾದ್ರು ಇದ್ರೆ.
ತುಂಬಾ ಅಂದರೆ ನನಗೆ ಒಂಥರ ಒಳ್ಳೆ ರೋಲರ್ ಕೋಸ್ಟರ್ ರೈಡ್ ನಂದು.
ಹ್ಮ್.
ಅಂದರೆ ಸಿಂಗರ್ ಆಗಬೇಕು ಅಂತ ಮೈಸೂರು ಬಿಟ್ಟು ಬೆಂಗಳೂರಿಗೆ ಬಂದೆ.
ಹ್ಮ್. ಬೆಂಗ್ಳೂರಿಗೆ ಬರ್ತೀರಿ.
ಆ ಸಿಂಗರ್ ಬಿಟ್ಟು ಬೇರೆ ಎಲ್ಲ ಅದೇ, ಅಂದರೆ ಎಜುಕೇಷನ್ನು ಒಂದು ಕಡೆ, ಇನ್ನೊಂದು ಕಡೆ ರಂಗಭೂಮಿ ಗೀಳು, ಅಲ್ಲಿ ನಟನ ಆದೆ.
ಹ್ಮ್. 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 ಹ್ಮ್.
ಸೊ ಆನಂತರ <clears throat> ಲೈಫಲ್ಲಿ ಏನಾದರೂ ಸರಿ ಇಂಜಿನಿಯರ್ ಆಗಬಾರ್ದು ಅಂತಿದ್ದೆ.
ಹ್ಮ್.
ಅನ್ಫಾರ್ಚುನೇಟ್ಲಿ ಆರ್ ಫಾರ್ಚುನೇಟ್ಲಿ ಇಂಜಿನಿಯರೇ ಆದೆ.
ಇಂಜಿನಿಯರ್. ಹ್ಮ್. ಹ್ಮ್.
ಇಂಜಿನಿಯರ್ ಆದಮೇಲಿಂದ ಆ ವಾತಾವರಣ ನನಗೆ ಒಕ್ಕೊಳ್ಳೋಕ್ಕಾಗಲಿಲ್ಲ. ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಕೆಲಸ ಬಿಟ್ಬಿಟ್ಟೆ ಬಂಡತನದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆಗ ಸೀರಿಯಲು ಸಿನಿಮಾ ಮಾಡುವಂಥ ಜನ ನನ್ನ ಸುತ್ತಿನವ್ರು ಹೇಳಿದಾಗ ಪ್ರಯತ್ನ ಪಡೋಣ ಅಂತ ಸೀರಿಯಲ್ ಪ್ರಯತ್ನ ಪಟ್ಟೆ.
ಹ್ಮ್.
ಅದು ವರ್ಕ್ ಆಗಿಲ್ಲ, ಮತ್ತೆ ಕೆಲ್ಸಕ್ಕೆ ಹೋಗೋಣ ಅಂದ್ಕೊಳಕ್ಕೆ ಸಿನಿಮಾ ಆ್ಯಕ್ಟ್ರ್ ಆಗ್ಬಿಟ್ಟೆ.
ಹ್ಮ್.
ಸಿನಿಮಾ ಆ್ಯಕ್ಟ್ರಾಗಿ ಅದು ಒಂದಷ್ಟು ಅವಕಾಶಗಳು ಬಂದಾಗ ಬಂದಿದ್ದ ಅವಕಾಶಗಳನ್ನ ಬಿಟ್ಬಿಟ್ಟು ಹೀರೋ ಪಾತ್ರ ಇವಾಗಲೇ ಮಾಡಬಾರ್ದು, ನನಗೇನೂ ಗೊತ್ತಿಲ್ಲ, ಕಲ್ತ್ಬಿಟ್ಟು ಮಾಡಬೇಕು ಅಂತ ಬರೀಲ್ಲ ವಿಲನ್ ರೋಲೇ ಮಾಡ್ತೀನಿ ಅಂತ ಫಿಕ್ಸ್ ಆದೆ.
ಹ್ಮ್. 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 ಹ್ಮ್.
ಆಗ ವಿಲನ್ ರೋಲ್ ಕೊಡೋರೇ ಇರಲಿಲ್ಲ ನನಗೆ.
ಓಕೆ. ಹ್ಮ್.
ಆ್ಯಂಡ್ ವಿಲನ್ ರೋಲ್ ಶುರು ಆದಮೇಲಿಂದ ಒಂದಷ್ಟು ಒಳ್ಳೊಳ್ಳೆ ಪಾತ್ರಗಳು ಬಂತು.
ಹ್ಮ್.
ಆ ಪಾತ್ರಗಳು ಮಾಡ್ತಾ ಮಾಡ್ತಾ ಲೀಡ್ ರೋಲ್ಗಳು ಬರೋಕ್ಕೆ ಶುರು ಆಯಿತು.
ಹ್ಮ್.
ಲೀಡ್ ರೋಲ್ಗಳು ಮಾಡೋಕ್ಕೆ ಶುರು ಮಾಡಿದೆ, ಅವ್ನು ವಿಲನ್, ಅವನು ಹೀರೋ ಆಗೋಕ್ಕಾಗಲ್ಲ ಅಂದ್ರೆ.
ಹ್ಮ್.
ಸೊ ಎಲ್ಲ ಕಡೆನೂ ಸವಾಲೆ.
ಹ್ಮ್.
ಆ ರೀತಿ ಆ ಹೀರೋ ಆಗ್ತಕ್ಕಂಥ ಒಂದು ಕ್ವೆಸ್ಟ್ ಶುರು ಆಗ್ತಿದ್ದಂಗೆ, ಹೀರೋ ಅಂದರೆ lead role basically, hero villain ಅನ್ನೋ ಟ್ಯಾಗ್ ಅಲ್ಲ.
ಹ್ಮ್. ಹೌದು. ಹೌದು.
ಸೊ ಬಿಗರ್ ರೋಲ್ ಅಂತ ಮಾಡ್ಬೇಕಾದ್ರೆ ಆವಾಗ ಮಧ್ಯದಲ್ಲಿ ಸಿಂಗರ್ ಆಗೋ ಅವಕಾಶ ಬಂತು.
ಹ್ಮ್. ಹ್ಮ್.
ಎಲ್ಲೋ ಒಂದು ಲೈಫಿಂದ ಇನ್ನು ಬಿಟ್ಟೋಯ್ತು ಒಂದು ಆ್ಯಂಗಲ್ ಅಂತ ಅಂದ್ಕೊಳ್ತಿದ್ದಾಗ ಸಿಂಗಿಂಗ್ ಆಪ್ಷನ್ ಅವಕಾಶ ಬರುತ್ತೆ.
ಹ್ಮ್.
ಕಿರಿಕ್ ಪಾರ್ಟಿಯಿಂದ ಡೆಬ್ಯೂ ಮಾಡ್ತೀನಿ.
ಹೌದು.
ಸೊ ಅದೇ ಅಲ್ಲಿ ಮೆಲೋಡಿ ಹಾಡೋಕ್ಕಾಗಲ್ಲ ಅಂತಾರೆ, ಮೆಲೋಡಿ ಮರೆತು ಹೋದನಲ್ಲಿ ಬರುತ್ತೆ.
ಹ್ಮ್.
ಸೊ ಅದರಲ್ಲಿ ಒಂದು ಕಾಮಿಕಲ್ ಕ್ಯಾರೆಕ್ಟ್ರು ಮಾಡ್ತೀನಿ, ದಯವಿಟ್ಟು ಗಮನಿಸಿ, ಇಲ್ಲಿ ಕಾಮಿಡಿ ಫ್ಲೇವರ್ ಇರ್ತಕ್ಕಂಥ, ಟಚ್ ಇರ್ತಕ್ಕಂಥ ಕ್ಯಾರೆಕ್ಟ್ರು.
ಹ್ಮ್. ಹ್ಮ್. ಹ್ಮ್.
ಸೀರಿಯಸ್ ನಟ ಅಂದಾಗ ಇಲ್ಲಿ ಕಾಮಿಡಿನೂ ಇವ್ನು ಮಾಡ್ತಾನೆ, ಪ್ರೂವ್ ಮಾಡ್ಕೋಬೇಕು.
ಹ್ಮ್. ಹೌದೌದು.
ನಮ್ಮನ್ನು ನಮ್ಮ ಕೈಲಿ ಏನೋ ಆಗಲ್ಲ ಅಂದರೆ ಅದನ್ನ ಇಲ್ಲ ಮಾಡಿ ತೋರಿಸಿ ಪ್ರೂವ್ ಮಾಡ್ತೀನಿ ಅನ್ನೋ ಛಲ ನಂದು.
ಹೌದು.
ಸೊ ಅಲ್ಲಿಂದ ಸಿಂಗಿಂಗ್ ಅನ್ನೋದು ಅದೊಂದು ಜರ್ನಿ ಶುರು ಆಗುತ್ತೆ.
ಹ್ಮ್.
ಮತ್ತು ಲೀಡರ್ಗಳು ಮಾಡ್ಬೇಕಾದ್ರೆ ಒಂದು ಸಿನಿಮಾ ಚೆನ್ನಾಗಾಗುತ್ತೆ ಒಂದು ಸಿನಿಮಾ, ಚೆನ್ನಾಗಾಗಲ್ಲ, ಈ ಥರ ಈ ಥರ ಅದರಲ್ಲಿ ಅದಕ್ಕೆ ಒಂದಷ್ಟು ಮಾತುಗಳು ಬರುತ್ತೆ. ಆವಾಗ ಅದೆಲ್ಲ ಮಾತುಗಳು ಸಹಜ ಅನ್ನೋದು ಒಂದು ಮೆಚುರಿಟಿ ಬಂದಾಗ ಅರ್ಥ ಆಗುತ್ತಲ್ಲ.
ಹ್ಮ್. ಹೌದು.
ಇಲ್ಲ ಮೊದಲೆಲ್ಲ ಅದ್ರ ರಿಯಾಕ್ಟ್ ಮಾಡಿಬಿಡ್ತಾ ಇದ್ವಿ, ಉರ್ಕೊಂಡ್ಬಿಡ್ತಾ ಇದ್ವಿ.
ಹಾಂ, ಹೌದು.
ಇಲ್ಲ, ಮಾತಾಡೋರು ಮಾತಾಡೋದೇ ಕೆಲಸ, ಕೆಲಸ ಮಾಡೋನು ಕೆಲಸ ಮಾಡೋದೇ ಉದ್ದೇಶ ಅಂತ.
ಹಾಂ, ಹೌದು. ಸೂಪರ್ ಸರ್. ಈಗ ನೀವು ಇದು ಹೇಳೋಕೆ ನಂಗೆ ಅನಿಸುತ್ತೋ ಏನಪ್ಪ ಅಂದರೆ, ನಮ್ಗೆ ಗೊತ್ತಿರುತ್ತೆ I can ಅಂತ, ನಾನು ಮಾಡ್ತೀನಿ ಅದು ಅಂತ. ಎಲ್ಲ ಕೂತ್ಕೊಂಡು ಏ ಆಗಲ್ಲ ಬಿಡು ಅವ್ನಿಗೆ, ಅದು ಅದು ಮಾಡ್ತಾನ, ಅವ್ನು ಹೀರೋ ಆಗಿ ಲಾಯಕ ಅಥವಾ ವಿಲನ್ಗೆ ಲಾಯಕ, ಕಾಮಿಡಿಗೆ ಲಾಯಕ, ಹಿಂಗೆಲ್ಲ ಮಾತಾಡೋರು ಮೇ ಬಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇರ್ತಾರೆ. ನೀವು ಕೂಡ ಅದನ್ನೇ ಈಗ ಅನುಭವಿಸಿ ಹೇಳ್ತಾ ಇದ್ದೀರಾ. ಅಂದ್ರೆ ಖಡಕ್ಕಾಗಿ ಏನು ಹೇಳ್ತೀರಾ ಸರ್ ನೀವು? ಅಂದ್ ಹೆಂಗಿರ್ಬೇಕಂದ್ರೆ ಶಾರ್ಪಾಗಿ ಆ ಥರ ಯಾರು ಎಲ್ಲ ಕ್ಷೇತ್ರಗಳಿಗೆ ಏನು ಮಾತಾಡ್ತಿರ್ತಾರಲ್ಲ ಅವ್ರಿಗೆ ಹೋಗಿ ತಟ್ಟೋ ಥರ ಇರಬೇಕು.
ಅದೇ ಸಿಂಪಲಾಗಿ ಒಂದು ಮಾತು ಹೇಳಿದೆ ನಾನು, ಮಾತಾಡೋನಿಗೆ ಮಾತಾಡೋದೇ ಕೆಲಸ, ಕೆಲಸ ಮಾಡೋನಿಗೆ ಮಾತಾಡೋದು ಕೆಲಸ ಅಲ್ಲ.
ಹಾಂ ಹಾಂ, ಹೌದು.
ಸೊ ಕೆಲಸ ಮಾತಾಡಲಿ, ಮಾತಾಡೋರು ಮಾತಾಡ್ಕೊಂಡು ಆರಾಮಾಗಿ ಚೆನ್ನಾಗಿರಲಿ, ಎಲ್ಲಿರ್ತಾರೋ ಅವ್ರು ಅಲ್ಲೇ ಇರ್ತಾರೆ.
ಹಾಂ ಹಾಂ
ಸೊ ನಮ್ಮ ಕೆಲಸ ನಮ್ಮನ್ನು ರೂಪಿಸುತ್ತೆ, ನಿರೂಪಿಸುತ್ತೆ, ಬೆಳೆಸುತ್ತೆ, ಬಾಳಿಸುತ್ತೆ.
ಹ್ಞೂ ಹ್ಞೂ
ಸೊ ಕೆಲಸಕ್ಕೆ ಕಾಂಪ್ರಮೈಸ್ ಆಗಬೇಡಿ.
ಹ್ಞೂ
ನಿಮ್ಮನ್ನು ನಂಬಿ, ನಿಮ್ಮ ಗುಣನ, ನಿಮ್ಮ ಕಲೆನ ಅಥವಾ ನಿಮ್ಮ ಪ್ರತಿಭೆನ, ಕಲೆನೇ ಆಗಬೇಕು, ಯಾವುದೇ ರೀತಿ ಪ್ರತಿಭೆ ಆದರೂ ನಿಮ್ಮ ಪ್ರತಿಭೆ ನೀವು ನಂಬಿ, ನಿಮ್ಮ ಎಫರ್ಟ್ಸ್ನ ನಂಬಿ.
ಹ್ಞೂ ಹ್ಞೂ
ನಿಮ್ಮ ಶ್ರಮ ನಿಮ್ಮನ್ನು ಯಾವತ್ತೂ ಎಲ್ಲೂ ಕಳೆದು ಹಾಕಲ್ಲ. ಆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ತಡವಾದರೂ ಸಿಕ್ಕೇ ಸಿಗುತ್ತೆ.
ಹ್ಞೂ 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 ಹ್ಞೂ.
ಸೊ ನೆವರ್ ಮೈಂಡ್, ಯಾರು ಏನಾರು ಅನ್ಕೊಳ್ಳೋರು ಅಂದ್ಕೊಳ್ಳಿ. so
Super sir. Sir, lovely ಈ ಮುಹೂರ್ತದಿಂದ ಹಿಡಿದು ಶೂಟಿಂಗ್ ಮುಗಿಯೋವರೆಗೂ ಕೂಡ ಸದ್ದಲ್ಲಿ ಇದ್ದಂಥ ಸಿನಿಮಾ ಅಂತಲೇ ಹೇಳ್ಬೋದು. ಇನ್ನೊಂದು ಜೂನ್ಗೆ ರಿಲೀಸ್ ಡೇಟ್ ನೀವು ಅನೌನ್ಸ್ ಮಾಡಬೇಕಷ್ಟು ನಾವೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ. ಸರ್, ಈ ಲವ್ಲಿ ಬಗ್ಗೆ ಹೇಳೋದಾದರೆ ಏನೆಲ್ಲ ಹೇಳ್ಬಹುದು ಸರ್? ಜನರಿಗೆ ತಿಳಿಸೋದಾದರೆ ಏನೇನಿದೆ ಈ ಲವ್ಲಿ? ನೈಜ ಕತೆ ಅನ್ನೋ ಮಾಹಿತಿ ನಮಗೆ ಸಿಕ್ಕಿದೆ, ಒಂದು ಅದ್ಭುತ ಲವ್ ಸ್ಟೋರಿ ಅನ್ನೋ ಮಾಹಿತಿ ಇದೆ. ಸೊ ಇದರಲ್ಲಿ ನೀವು ಕೂಡ ತುಂಬ ಅದ್ಭುತವಾಗಿ ನಟಿಸಿದ್ದೀರ ಅನ್ನೋ ಮಾಹಿತಿ ಕೂಡ ಇದೆ. ಅದನ್ನು ಹೊರತುಪಡಿಸಿ ಏನಾದ್ರು ಹೇಳೋದಿದ್ರೆ ಏನೆಲ್ಲ ಹೇಳ್ಕೊಬೋದು? ಎಲ್ಲೋ ಹೇಳೋದಂಥ ವಿಚಾರ ಶೇರ್ ಮಾಡಿ ಸರ್.
ಅದ್ಭುತವಾಗಿ ನಟಿಸಿದ್ದೀನ ಅಂತ ಗೊತ್ತಿಲ್ಲ, ಪ್ರಯತ್ನ ಅಂತೂ ನಾನು ಪಟ್ಟಿದ್ದೀನಿ.
ಅಂತೆ ನಮ್ಗೆ ಗೊತ್ತು, ನಮಗೆ ಬಂದ ಮಾಹಿತಿ.
ಅಂದರೆ ಏನೇ ಮಾಡಿದ್ರು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಯಾವಾಗಲೂ ನಂದು ಇದ್ದಿದ್ದೆ.
ಹ್ಮ್
ಅದರಲ್ಲಿ ಯಾವುದೇ ಕಾರಣಕ್ಕೂ 1% ಕಾಂಪ್ರಮೈಸ್ ಆಗಲ್ಲ.
ಹ್ಮ್
ಸೊ ಚೆನ್ನಾಗಿ ಮಾಡಬೇಕು, ನಾವು ಮಾಡೋ ಕೆಲಸ ಜನ ಮೆಚ್ಚಬೇಕು.
ಹ್ಮ್. ಹೌದು.
ಜನ ಮೆಚ್ಚಲಿಲ್ಲ ಅಂದರೆ ಆ ಕೆಲಸ, ಆ ಎಫರ್ಟು ವೇಸ್ಟ್ ಆದಂಗೆ ಏನೋ ಒಂದು ಫೀಲಿಂಗ್.
ಹ್ಮ್ ಹ್ಮ್ ಹ್ಮ್
ಅಂದರೆ ವೇಸ್ಟ್ ಆಗುತ್ತೆ ಅಂದರೆ ಆ ಎಫರ್ಟ್ ಅದೊಂದು ಪ್ರಯತ್ನ ಹೋಗುತ್ತೆ. ಅಂದರೆ ಪ್ರಯತ್ನಗಳು ಸೋಲುತ್ತೆ, ಅದು ಪ್ರಯತ್ನ ಪಡೆದ್ರಲ್ಲಿ ನಾವು ಸೋಲಬಾರ್ದು ಅನ್ನೋ ನಂಬಿಕೆ ಕೂಡ.
ಹ್ಮ್ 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 ಹ್ಮ್.
ಆ್ಯಂಡ್ ಇನ್ನೂ ಬೆಟರ್ ಆಗ್ತಾ ಹೋಗ್ತೀವಲ್ಲ, ಸೋತ್ರೆ ಒಂದು ಪಾಠ, ಗೆದ್ದರೆ ಇನ್ನೊಂದು ಹೊಸ ನಿರೀಕ್ಷೆ.
ಹೌದು.
So it's all in life.
Hmm
Whenever you are on to something, deliver your best.
ಹ್ಮ್
ಹಾಗೆ ಆ ಕ್ವೆಸ್ಟಲ್ಲಿದ್ದಾಗ ತಲ್ಲಿ ಈ ಲೀಡ್ ರೋಲ್ಗಳು ಅಂತ ಯಾವಾಗ ನನ್ನ ಜರ್ನಿ ಶುರು ಆಯಿತು, ಅದರಲ್ಲಿ ಒಳ್ಳೊಳ್ಳೆ ಕತೆಗಳನ್ನ ಹೇಳಬೇಕು, ಒಳ್ಳೆ ಪಾತ್ರಗಳು ಮಾಡಬೇಕು ಅಂತ ಹುಡುಕಾಟದಲ್ಲಿದ್ದಾಗ ಸಿಕ್ಕಂಥ ಅದ್ಭುತವಾದ ಒಂದು ಕತೆ ಲವ್ಲಿ.
ಹ್ಮ್ ಹ್ಮ್
ಆ್ಯಂಡ್ ಇದಕ್ಕೆ ಮುಂಚೆನೂ ಒಂದಷ್ಟು ಸಿನಿಮಾ ಮಾಡಿದ್ದೀನಿ, ಮುಂದೆನೂ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ, ಶೂಟಿಂಗ್ಗಳು ನಡೀತಾ ಇದೆ.
ಹ್ಮ್ ಹ್ಮ್
ಬಟ್ ನನ್ನ ಲೈಫಿನ ಒಂದು 3 ವರ್ಷನ ಡೆಡಿಕೇಟೆಡ್ ಆಗಿ ಮೀಸಲಿಡೋಕ್ಕೆ ನನಗೆ ಸ್ಫೂರ್ತಿ ಕೊಟ್ಟಂಥ ಸ್ಕ್ರಿಪ್ಟ್ ಇದು.
ಹ್ಮ್ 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 ಹ್ಮ್
ಅಷ್ಟು ಆಳವಾಗಿ, ಅಷ್ಟು ಗಾಢವಾಗಿ, ಅಷ್ಟು ಎಲ್ಲ ರೀತಿಯಲ್ಲೂ, ಎಲ್ಲ ಫೇಸಲ್ಲೂ, ಎಲ್ಲ ಸ್ಟೇಜಲ್ಲೂ ಎಂಟರ್ಟೈನ್ ಮಾಡ್ತಕ್ಕಂಥ, ಎಂಗೇಜ್ ಮಾಡ್ತಕ್ಕಂಥ ಒಂದು ಸ್ಕ್ರಿಪ್ಟು, ಅಷ್ಟೇ ಅದ್ಭುತವಾದ ಒಂದು ಟ್ಯಾಲೆಂಟೆಡ್ ಟೀಮ್, ಪ್ಯಾಷನೇಟ್ ಟೀಮ್, ಎಲ್ಲನೂ ಈ ಅದು ಸ್ಕ್ರಿಪ್ಟ್ಗೇನೋ ಒಂದು ಶಕ್ತಿ ಇದೆ ಅನಿಸುತ್ತೆ ನನಗೆ.
ಹ್ಮ್ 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 ಹ್ಮ್
ಯಾಕಂದರೆ ಎಲ್ಲನೂ ತನಗೆ ಬೇಕಿದ್ದನ್ನೆಲ್ಲ ತಾನು ಎಳ್ಕೊಂಡು ಕೂಡಿಸ್ಕೊಂಡು ತಾನೇ ಒಂದು ಶೇಪ್ ತೊಗೊಂಡಿದೆ.
ಹ್ಮ್
ಈಗ ತುಂಬಾ ಒಳ್ಳೆ ವ್ಯಾಲ್ಯೂಸ್ ಇರ್ತಕ್ಕಂಥ, ಅಫ್ಕೋರ್ಸ್ ನೀವು ಹೇಳ್ದಂಗೆ
ಹ್ಮ್ ಹ್ಮ್
ಲವ್ಲಿ ಅಂದರೆ ಲವ್ ಆ್ಯಂಗಲ್ ಇದೆ, ನಟೋರಿಯಸ್ ಆಗಿ ಒಂದು ಕ್ರೈಮ್ ಆ್ಯಂಗಲ್ ಇದೆ, ಸೊ ಒಂದು ಮಾಫಿಯಾ, ಈ ಥರ ಹಲವಾರು ಜಾಡಲ್ಲಿ ಹಲವಾರು ಫೇಸಸ್ಸಲ್ಲಿ ಈ ಸ್ಕ್ರಿಪ್ಟು ರನ್ ಆಗ್ತಾ ಇರುತ್ತೆ. ಬಟ್ ಎಲ್ಲದರ ಮೂಲ ಒಂದು beautiful emotion and beautiful intention. So ಆ ಒಂದು ಒಳ್ಳೆ ಉದ್ದೇಶದ ಸುತ್ತ ನಡೀತಕ್ಕಂಥ ಈ ಒಂದು ಕಥೆ, ಇದನ್ನು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಏನು ಕೇಳಿದ್ರೆ ಅಂದ್ಕೊಳ್ಳೋಣ ಮಾಡೋಣ ಅನ್ನೋದೇ ನನ್ನ ಉದ್ದೇಶ ಆಯಿತು. ಕತೆ ಕೇಳಿದ್ಮೇಲೆ ಇಡೀ ತಂಡದವರು ಅದೇ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರತಿಯೊಬ್ಬ ಆರ್ಟಿಸ್ಟ್ಗಳು, ಪ್ರತಿಯೊಬ್ಬ technician and the production house ಎಲ್ಲರೂ ತುಂಬಾ ಅಂದರೆ ದೊಡ್ಡ, ಅಫ್ಕೋರ್ಸ್ ಇದು ದೊಡ್ಡ ಬಡ್ಜೆಟ್ ಸಿನಿಮಾ, ತುಂಬ ದೊಡ್ಡ ಸ್ಕೇಲಿನ ಸಿನಿಮಾ.
ಸರ್, ಇವಾಗ ನಮಗೊಂದು ಕ್ಯೂರಿಯಾಸಿಟಿ ಏನಪ್ಪ ಅಂದರೆ, ಲಾಸ್ಟ್ ನಿಮ್ಮಿಬ್ಬರು ಇಂಟರ್ವ್ಯೂಲ್ಲೂ ಕೇಳಿದ್ದೆ, ಏನೋ ಸಿಹಿ ಸುದ್ದಿ ಕೊಡ್ತೀರಾ ಅಂತ. ಆಫ್ the camera ಕೂಡ ಕೇಳಿದೆ ಸಿಹಿ ಸುದ್ದಿ ಬಗ್ಗೆ, ಕ್ಯಾಮ್ರಾ ಮುಂದೆ ಕೇಳಬೇಕಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ.
ಈಗಲೂ off the camera and ask.
ಸಿಹಿ ಸುದ್ದಿ ಸರ್, ಏನಾದರೂ ಮರಿ ವಸಿಷ್ಠ, ಮರಿ ಹರಿಪ್ರಿಯ?
ಸದ್ಯಕ್ಕೆ ನಮ್ಮ ಹೊಸದೊಂದು ಕಾರ್ ಬಂತು.
ಹೌದು.
ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬರಬೇಕಾಗಿತ್ತು, ತಡ ಆಯಿತು ಡೆಲಿವರಿ ಕೊಡೋದವರು, ಹಾಗಾಗಿ ಸ್ವಲ್ಪ ತಡ ಆಯಿತು. ಅದೇ ಸಿಹಿ ಸುದ್ದಿ
ಅದೇ ಸಿಹಿ ಸುದ್ದಿ. ಅದೇ ಮರಿ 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 ಮರಿ
ಬರುತ್ತೆ, ಬರೋ ಕಾಲಕ್ಕೆ ಬರುತ್ತೆ.
ವೇಟ್ ಮಾಡಿ ಕೊಡ್ತೀವಿ ಸಿಹಿ ಸುದ್ದಿ.
ಸದ್ಯಕ್ಕೆ ಅಂದರೆ ಈಗ ಫಸ್ಟು ಪಾಪ ನಾನು ನನ್ನ ಹೆಂಡತಿಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಒಂಚೂರು ಸಮಯ ಕೊಟ್ಟರೆ ಸಾಕಾಗಿದೆ. ಶೂಟಿಂಗು ಅಂತ ಊರು ಬಿಟ್ಟು ತಿರ್ಗೋದೇ ಜಾಸ್ತಿ ಆಗಿದೆ. ಸೊ ಬೇರೆ ಭಾಷೆ ಸಿನಿಮಾಗಳು ಶೂಟಿಂಗಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಪಾಪ ಅವ್ರಿಗೆ it is so difficult every time. ಅವರು ಅವರಾಗೆ ಅಲ್ಲಿ ಹೈದ್ರಾಬಾದ್ಗೋ ಬೇರೆ ಕಡೆನೋ ಬಂದು ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು, ಇಲ್ಲಾಂದರೆ ನಾವು ಒಟ್ಟಿಗೆ ಕಳೆಯೋಕ್ಕೆ ಸಮಯ ಸಿಗದೇ ಇರೋ ರೀತಿ ಆಗಿದೆ. ಸೊ ಯಾವಾಗಲೇ ಅವಕಾಶ ಸಿಕ್ಕರೆ, ಒಂದೆರಡು ದಿವಸ ಬ್ರೇಕ್ ಸಿಕ್ಕರೆ ಮನೆಗೆ ಬಂದ್ಬಿಡೋಣ ಅಂತ ಓಡ್ ಬರ್ತೀವಿ.
ಈಗ ಅದು ನಿಮ್ಮನೇಲಿ 100% ಕಿರಿಕಿದ್ದೇ ಇರುತ್ತೆ, ನಂಗೆ ಟೈಮ್ ಕೊಡಲ್ಲ ಟೈಮ್ ಕೊಡಲ್ಲ ಅಂತ. ಸೆಲೆಬ್ರಿಟಿಗಳು ಎಲ್ಲರ ಮನೇಲೂ ಅದು ಇದ್ದೇ ಇರುತ್ತೆ. ಸೊ ನಿಮ್ಮ ಮನೇಲೂ ಇದೆಯಾ? ಅದಕ್ಕೇನಾದ್ರು ಸ್ವಲ್ಪ ಮುನಿಸು, ಕೋಪ, ತಾಪಗಳಾಗಿದ್ದಿದೆಯಾ? ಯಾವ್ದಾರೊಂದು ಹೇಳ್ಕೋಬಹುದಾ ಹೆಚ್ಚಾಗಿ ಹರಿಪ್ರಿಯ ಮೇಡಮ್ಗೆ ಏನಕ್ಕೆ ನಿಮ್ಮ ಬಗ್ಗೆ ಸಿಟ್ಟು ಬರುತ್ತೆ ಅಂತ ಹೇಳಿ?
ಬುದ್ಧ ಒಂದು ಮಾತು ಹೇಳ್ತಾನೆ, ಕೇಳಿದೆ ನೆನಪಿದೆಯಾ ನಿಮ್ಗೆ? ಕೇಳಿದಿರಾ?
ಹೇಳಿ.
ಸಾವಿಲ್ಲದ ಮನೆಯಿಂದ ಸಾಸಿವೆ ಅನ್ಕೊಂಡು ಅಂತ. ಆ ಥರ ಮುನಿಸಿಲ್ದೇ ಇರೋ, ಜಗಳ ಇಲ್ಲದೆ ಇರೋ ಮನೆಯಿಂದ ಆ ಥರ ಈ ಥರದ್ದು ಒಳ್ಳೊಳ್ಳೆ ಅಂದರೆ ಮುದ್ದಾದ ಕಿರಿಕಿರಿ ಇದು. ಸೊ ಈ ಥರ ವಿಚಾರಗಳಿಲ್ಲದೆ ಇರೋ ಮನೆ ಯಾವ್ದಾದ್ರು ಇದ್ದರೆ ನಂಗೆ ತೋರಿಸಿ.
ಇಲ್ಲವೇ ಇಲ್ಲ, ಖಂಡಿತ ಇಲ್ಲ.
ಅದು ಕಾಂಪ್ರಮೈಸ್ ಅಂದರೆ ಡಿಪೆಂಡ್ಸ್.
ಕಾಂಪ್ರಮೈಸ್ ಯಾರು ಸ್ವಲ್ಪ ಫಸ್ಟ್ ಆಗೋದು?
ಈಗ ನನ್ನ ನಾನ್ ಅವೈಲಬಿಲಿಟಿ ಅಥವಾ ನನ್ನ ಎಂಗೇಜ್ಮೆಂಟಿಂದ ಅವ್ರಿಗೇನಾದ್ರು ನಾನು ಟೈಮ್ ಕೊಡೋಕ್ಕಾಗಿಲ್ಲ ಅಂದರೆ ಅವರು ಕೋಪ ಮಾಡ್ಕೊಂಡಾಗ ಸಹಜವಾಗಿ ನಾನೇ ಕಾಂಪ್ರಮೈಸ್ ಮಾಡ್ಕೋಬೇಕು. ಅಥವಾ ಅವರೇನೋ ಒಂದು ಮಾತು ಹೆಚ್ಚಾಡಿ ಅಥವಾ ಕಡಿಮೆ ಆಡಿದಾಗ ನನಗೆ ಮುನ್ಸ್ಕೊಂಡ್ರೆ ನನ್ನನ್ನು ಅವರೇ ಸಮಾಧಾನ ಮಾಡಬೇಕು. So it's give and take ಅಲ್ಲ ಗಂಡ ಹೆಂಡತಿ ನಡುವೆ.
Okay.
So that is a beautiful aspect of the married life.
ಅವರು ಕೂಡ ಒನ್ ಇಯರ್ ಅವತ್ತು ಲಾಸ್ಟ್ ಇಂಟರ್ವ್ಯೂ ಹೇಳ್ತಾ ಇದ್ರು, ಸ್ವಲ್ಪ ರೆಸ್ಟ್ ಮಾಡಲಿ, ಒಂದು ಸ್ವಲ್ಪ ಬ್ರೇಕ್ ತಗೊಳ್ಳಿ ಅಂತ ನೀವು ಬ್ರೇಕ್ ಕೊಟ್ಟಿದ್ರಿ.
ಏನು 15-16 ವರ್ಷ ಅಥವಾ may be more than that ಅವಿಚ್ಛಿನ್ನವಾಗಿ non stop cinema ಮೇಲೆ ಸಿನಿಮಾ ಮಾಡಿ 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 ಬ್ರೇಕೇ ಇಲ್ದಂಗೆ ದುಡಿದಿದ್ದಾರೆ. And she deserves it.
ಒಂದು ಸಣ್ಣ ಒಂದು ರೆಜುವಿನೇಷನ್ ಆದರೆ ಮತ್ತೆ ಒಂದು she gets back, ಏನು ಪಂಪ್ಡಪ್ ಆಗಿ ಕೆಲಸ ಮಾಡ್ಬೋದು.
ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದಮೇಲೆ. ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ಇದು ಎರಡು ಕಥೆಯನ್ನು ಓಕೆ ಮಾಡಿದ್ದಾರೆ ಅನ್ನೋದು ಕೇಳ್ಪಟ್ವಿ, ಹೌದಾ?
ಹೌದು,
ಕಮ್ ಬ್ಯಾಕ್ ಆಗಿದ್ದಾರೆ. ನಿಮ್ಮ ಸಪೋರ್ಟ್ ಹೇಗಿರುತ್ತೆ ಮುಂದೆ? ಇನ್ನು ಅವರು ಎಲ್ಲೆಲ್ಲೋ ಶೂಟಿಂಗ್ ಹೋದಾಗ ನೀವು ಇಲ್ಲಿ ಇಲ್ಲವಿಲ್ಲ ಅಂತ ಒದ್ದಾಡೋದು ಆ ಥರ ಏನಾದ್ರು?
ನಾನು ಫ್ರಮ್ the day one, ಅಂದರೆ ನಮ್ಮ ಮದುವೆ ಅನೌನ್ಸ್ ಮಾಡಿದ್ವಲ್ಲ, ಆಗಲೂ ಪ್ರೆಸ್ಸಲ್ಲೂ ಹೇಳಿದ್ದೆ ನಾನು ಅವರ ನಟನೆಯ ಅಭಿಮಾನಿ ನಾನು ಅಂತ.
ಹಾಂ ಹಾಂ ಹೌದು. ಹ್ಞೂ
ಆ್ಯಂಡ್ ನಮ್ಮಿಬ್ಬರು ಪರಿಚಯ ಆಗಿದ್ದೇ ಅವ್ರ ಕೆಲಸ, ಅವರ ಆ್ಯಕ್ಟಿಂಗ್ ನಂಗಿಷ್ಟ ಅಂತ, ನನ್ನ ಆ್ಯಕ್ಟಿಂಗ್ ಅವ್ರಿಗಿಷ್ಟ ಅಂತ ಮಾತಾಡ್ಕೊಳ್ಳೋದ್ರಿಂದ.
ಹ್ಞೂ ಹ್ಞೂ
ಸೊ ಇವತ್ತು ಗಂಡ ಹೆಂಡತಿ ಆದ ತಕ್ಷಣ ಅದನ್ನು ಮರ್ತು ಬಿಡೋಕ್ಕಾಗಲ್ಲ.
ಹೌದೌದು.
ಸೊ ಏನು ಬೇಕಾದ್ರೂ ಕಳಿಬೋದು, ಒಂದು ಸ್ವಲ್ಪ ಸಮಯನೂ ಕಳೆದ್ಬಿಡ್ಬೋದು.
ಹ್ಞೂ ಹ್ಞೂ
ಹೋಗಿದ್ದ ಸಮಯ ಮತ್ತೆ ಸಿಗಲ್ಲ ಅಂತಾರೆ. ಬಟ್ ತುಂಬ ಜನ ರಿಲ್ಯಾಕ್ಸ್ ಮಾಡೋಕ್ಕೋಸ್ಕರ ಆದರೂ ಒಂದಷ್ಟು ಟೈಮ್ ಕಳಿತೀವಿ.
ಹ್ಞೂ ಹ್ಞೂ
ಬಟ್ ಅಂದರೆ ಹೋಗಿದ್ದ ಸಮಯ ಕಳಿಬೋದು, ದುಡ್ಡು ಕಳಿಬೋದು, ಅದರ ಪ್ರತಿಭೆಯನ್ನು ಯಾವತ್ತೂ ಕಳಿಬಾರ್ದು. ಆ್ಯಂಡ್ ಪ್ರತಿಭೆ ಯಾರಪ್ಪನ ಸ್ವತ್ತು ಅಲ್ಲ, ಯಾರೂ ಅದನ್ನ ಕಿತ್ಕೊಂಡು ಕಳೆದು ಹಾಕೋಕ್ಕೂ ಆಗಲ್ಲ, ಮಾಡಲೂಬಾರ್ದು, ಅಂಥ ಪ್ರಯತ್ನಗಳು ಮಾಡಲೂಬಾರ್ದು.
ಖಂಡಿತ ಸರ್. ಹ್ಞೂ ಹ್ಞೂ ಹ್ಞೂ
ಅಷ್ಟು ಪ್ರಬುದ್ಧ ನಟಿ, ಅಂಥ ಒಳ್ಳೆ ಪ್ರತಿಭೆ, ಅಂಥ ಪರಿಪೂರ್ಣ ನಟಿ.
ಹ್ಞೂ ಹ್ಞೂ ಹ್ಞೂ
Like she dances well, she acts well, she looks good.
ಹೌದು. ಹ್ಞೂ
ಇಷ್ಟೆಲ್ಲ ಇರಬೇಕಾದ್ರೆ ಅದು ಕೇಳ್ಕೊಂಡು ಹುಟ್ಟಿದ್ರೆ ಮಾತ್ರ ಸಾಧ್ಯ ಹಾಗೆ.
ಹೌದು ಸರ್.
ಸೊ ಅಂಥ ಟ್ಯಾಲೆಂಟ್ನ I cannot be ಏನೋ ಮನೇಲಿ ಕೂತ್ಕೊಂಡು ನೀನು ಇನ್ನೆಲ್ಲೋ ಬರಬೇಡ ಅಂತ ಹೇಳಿದ್ರೆ ನಾನು ಸ್ವಾರ್ಥಿ ಆಗ್ತೀನಿ, ಮತ್ತು ತಪ್ಪಾಗತ್ತೆ ಅದು.
ಹೌದು ಸರ್.
ಸೊ ಆ್ಯಂಡ್ ಆ ಕಲಾಭಿಮಾನಿಯಾಗಿ ನಾನು I want her to act and she will definitely act.
ಹ್ಞೂ
ಸದ್ಯದಲ್ಲೇ ಅನೌನ್ಸ್ಮೆಂಟ್ ಆಗುತ್ತೆ.
ಓಕೆ ಸರ್, ಈಗ ನಾವು ಲವ್ಲಿಗೆ ಬರೋದಾದರೆ, ಲವ್ಲಿ ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಯಾವತ್ತೂ ಈ ಮೆಮೊರಿ ನೆನಪಲ್ಲಿರುತ್ತಪ್ಪ, ಯಾವತ್ತೂ ನನ್ನ ಕಾಡುತ್ತಪ್ಪ ಅನ್ನೋ ಥರ ಇದ್ದರೆ ಯಾವುದನ್ನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ತುಂಬ ಈ ಸಿನಿಮಾದಲ್ಲಿ ತುಂಬ ಎಪಿಸೋಡು ಕಷ್ಟದ ಎಪಿಸೋಡ್ಗಳಿದ್ದಾವೆ, ತುಂಬ ಮಜವಾದ ಹಿತವಾದ ಮನ್ಸಿಗೆ ಮುದ ಕೊಡ್ತಕ್ಕಂಥ ಎಪಿಸೋಡ್ಗಳಿದ್ದಾವೆ, ರಿಸ್ಕಿ ಶಾರ್ಟ್ಸ್ ಇದ್ದಾವೆ, ರಿಸ್ಕಿ ಸ್ಟಂಟ್ಸ್ ಇದ್ದಾವೆ.
ಹ್ಞೂ
ಸೊ ಇದೆಲ್ಲದರ ನಡುವೆ ನಾನು ಇನ್ನೂ ಆಗಷ್ಟೇ ಎಂಗೇಜ್ಮೆಂಟ್ ಆಗಿತ್ತು. ಆ ಟೈಮಲ್ಲಿ ಒಂದು ಅಂದರೆ ಗೊತ್ತಿಲ್ಲ ಹೇಳ್ಬೋದು ಅಂತ, ಒಂದು ಪರ್ಟಿಕ್ಯುಲರ್ ಸೀಕ್ವೆನ್ಸಲ್ಲಿ ಮಧ್ಯರಾತ್ರಿ ಒಂದು 2-3 ಗಂಟೆಯಲ್ಲಿ ಸಮುದ್ರದಲ್ಲಿ ನಡ್ಕೊಂಡು ನೀರೊಳಗೆ ನಡ್ಕೊಂಡು ಹೋಗೋಂಥ ಒಂದು ಎಪಿಸೋಡ್ ಇದೆ.
ಹ್ಞೂ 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 ಹ್ಞೂ
ಅದು ತುಂಬಾ ಚೆನ್ನಾಗಿದೆ ಸಿನಿಮಾ, ಅದು ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ
ನನಗೆ ಸರ್ಪ್ರೈಸ್ ವಿಸಿಟ್ ಕೊಡೋಣ ಅಂತ ನನ್ನ ಹೆಂಡತಿ ಬಂದಿರೋದು, ಅಂದರೆ ಆಗಿನ್ನೂ ಎಂಗೇಜ್ಡ್ ಅಷ್ಟೇ ನಾವು.
ಹ್ಞೂ ಹ್ಞೂ
ಸೊ ಈ ಎಪಿಸೋಡ್ ಶೂಟ್ ಮಾಡ್ತೀವಿ ಅಂತ ಗೊತ್ತಿಲ್ಲ ಅವ್ರಿಗೆ. ನನಗೆ ಬರೋದು ಗೊತ್ತಿದ್ರೆ ಇವತ್ತು ಬೇಡಮ್ಮ ನಾಳೆ ಬಾ ಅಂತ ನಾನು ಹೇಳಿರ್ತಿದ್ದೆ.
ಹಾಂ ಹಾಂ
ಸೊ ಅವತ್ತೇ ಬಂದಿದ್ದಾರೆ. ನಾನು ಮಧ್ಯರಾತ್ರಿ ನೀರು ಕಡೆ ನಡ್ಕೊಂಡು ಹೋಗ್ತೀನಿ. She was like so tense, ಅಯ್ಯೋ ನೀರಿಗೆ ಹೋಗ್ತಿದ್ದೆ. ನಮ್ಮಪ್ಪ ಯಾವಾಗಲೂ ಹೇಳ್ತಾರೆ, ಅವನ್ನ ನೀರು ಕಡೆಗೆ ಬಿಡಬೇಡ, ಬೈಕ್ ಕೊಡಬೇಡ ಅವನ ಕೈಗೆ ಅಂತ, ಕಂಟಕ ಇದೆ ಅವನಿಗೆ ಅಂತ.
ಹ್ಞೂ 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 ಹ್ಞೂ
ಅದನ್ನು she believes in it so seriously.
ಹ್ಞೂ ಹ್ಞೂ
ನಾನು ನೀರಿಗೆ ಹೋಗ್ತಿದ್ರೆ ಟೆನ್ಷನ್.
ಹ್ಞೂ
ಅದೇ ಬಂದಿದ್ದಾರೆ.
ಹ್ಞೂ
ಮಧ್ಯರಾತ್ರಿ ಶೂಟ್ ಮಾಡ್ತಿದ್ದೀವಿ, ರೈನ್ ಎಫೆಕ್ಟು, ಅದರಲ್ಲಿ ಸಮುದ್ರದಲ್ಲಿ ನಡ್ಕೊಂಡು ಹೋಗೋದು.
ಹ್ಞೂ ಹ್ಞೂ
She was so scared.
ಹ್ಞೂ ಹ್ಞೂ
ಅಷ್ಟು ಭಯದ ನಡುವೆನೂ ಅದನ್ನು ನನಗೆ ತೋರಿಸ್ಕೊಂಡ್ರೆ ನಾನೆಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡೋಕ್ಕಾಗದೆ ಹೋಗುತ್ತೋ ಅಂದ್ಬಿಟ್ಟು, ಅಂದ್ರೆ ನನ್ನ ಮುಂದೆ ಬ್ಲ್ಯಾಂಕ್ ಫೇಸ್ ಇಟ್ಕೊಂಡು ಅವಾಗ ಬಾ ಚೆನ್ನಾಗಿ ಆ್ಯಕ್ಟ್ ಮಾಡೋ ಅನ್ನೋ ರೀತಿ ವಿಶ್ ಮಾಡಿ she stood there.
ಹ್ಞೂ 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 ಹ್ಞೂ
ಬಂದಮೇಲೆ ಗುಳೋ ಅಂತಿದ್ದೆ ಹತ್ಕೊಂಡು ಅಯ್ಯೋ ಟೆನ್ಷನ್ ಆಗೋಗಿತ್ತು ಅಂತ.
ಹ್ಞೂ
ಈ ಥರದ್ದೆಲ್ಲ ಹಲವಾರು ಘಟನೆಗಳಿದೆ.
ಹ್ಞೂ
ಬಹುಶಃ ಈ ಸಿನಿಮಾದ ಮೇಕಿಂಗ್ ಪ್ರಾಸೆಸ್ನ I take it to my grave. ಅಷ್ಟು ಒಳ್ಳೊಳ್ಳೆ ಅನುಭವಗಳಿದೆ. ಅಷ್ಟು ಅಂದರೆ ಹೇಳಿದ್ನಲ್ಲ, ಪಾತ್ರನೇ ಅಷ್ಟು ಚೆನ್ನಾಗಿದೆ, ಅಷ್ಟು ಸವಾಲಿನ ಪಾತ್ರ, ಕಥೆ ಅಷ್ಟು ಅದ್ಭುತವಾಗಿದೆ. ಎಲ್ಲರ ಜೊತೆ ಒಡನಾಟ ನನಗೆ, ನನ್ನ ಬರೀ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಲ್ಲ ಈ ಸಿನಿಮಾದಲ್ಲಿ, ನನ್ನ ವಂಶಿಕಾ ಕೆಮಿಸ್ಟ್ರಿ, ನನ್ನ ದತ್ತಣ್ಣನ ಕೆಮಿಸ್ಟ್ರಿ, ನಂದು ಸಾಧು ಸರ್ ಕೆಮಿಸ್ಟ್ರಿ, ನಂದು ಸೂರಜ್ ಕೆಮಿಸ್ಟ್ರಿ, ಈ ಥರ ಪ್ರತಿಯೊಬ್ಬರ ಜೊತೆನೂ ಆ ಪಾತ್ರ ವರ್ತಿಸೋ ರೀತಿ ಬೇರೆ.
ಸೂರಜ್
ಆ್ಯಂಡ್ ವರ್ತಿಸೋದಕ್ಕೆ ಆ ರೀತಿ ಅವನು ಹಂಗೆ ವರ್ತಿಸ್ತಾನೆ ಅಂದರೆ ಒಂದು ಎಲ್ಲದಕ್ಕೂ ಗಟ್ಟಿ ಕಾರಣಗಳಿರುತ್ತೆ. It's a beautiful journey.
ಇಷ್ಟು ಅದ್ಭುತ ಕತೆ, ಇಷ್ಟು ಒಳ್ಳೆ ಸ್ಟೋರಿ, ನೀವೆಲ್ಲ ಇಷ್ಟು ಎಫರ್ಟ್ ಹಾಕಿ ಮಾಡಿದ್ದೀರಾ. ಸೊ 100% ಜನಕ್ಕೆ ರೀಚ್ ಆಗಬೇಕು, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕು ಅನ್ನೋ ಆಸೆ ನಮಗೆಲ್ಲರೂ ಕೂಡ, ಅದಕ್ಕೋಸ್ಕರ ಕೇಳ್ದೆ.
ಇಲ್ಲ, ಈ ಸಿನಿಮಾದಲ್ಲಿ ಅಂದರೆ ಹೇಳಿದ್ನಲ್ಲ, ನಾವು ಪ್ರತಿಯೊಂದು ವಿಭಾಗನೂ ನಮಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವರು ಹೆಗಲ ಮೇಲೆ ಹೊತ್ಕೊಂಡು ದುಡಿದಿದ್ದಾರೆ ಈ ಸಿನಿಮಾಗೋಸ್ಕರ. ಪ್ರಮೋಷನ್ಸು ಹಾಗೆ. ಈಗ ಬಯಸಿ ಬಯಸಿಯಿಂದ ನಾವು ಪ್ರಮೋಷನ್ ಶುರು ಮಾಡಿದ್ವಿ. ನಮಗೇನಾಯಿತು, ಇದಕ್ಕೆ ಮುಂಚೆ ಲವ್ಲಿ ಟೈಟಲ್ ಟ್ರ್ಯಾಕ್ ಬಿಟ್ಟಾಗ ಆಗಷ್ಟೇ ನಮಗೆ ಇನ್ನೊಂದು ಲಂಡನ್ ಮಾತ್ರ ಶೂಟಿಂಗ್ ಬ್ಯಾಲೆನ್ಸ್ ಇತ್ತು, ಆಮೇಲೆ ಒಂದು ಆ್ಯಕ್ಷನ್ ಎಪಿಸೋಡ್ ಬ್ಯಾಲೆನ್ಸ್ ಇತ್ತು. ಸೊ ಲಂಡನ್ ಎಪಿಸೋಡ್ಗೆ ನಮಗೆ UK visa ಸಿಗದೆ ಹೋಯಿತು ಒಂದಷ್ಟು ನಮ್ಮ ಟೆಕ್ನಿಷಿಯನ್ಗಳಿಗೆ. ಸೊ ವೀಸಾ ಸಿಗೋ ತನಕ ನಾವು ಏನೂ ಮಾಡೋಕ್ಕಾಗಲ್ಲ, ಅಲ್ಲೇ ಹೋಗಿ ಶೂಟ್ ಮಾಡಬೇಕು. Because ಕಥೆಯ ಒಂದು ಅಂಶದ ಮೂಲ ಅಲ್ಲಿದೆ. ಸೊ ಅಲ್ಲಿ ಅಂದರೆ since it's a real incident based and ಮತ್ತು ನಮ್ಮದೇ ಪ್ರೊಡಕ್ಷನ್ ಹೌಸ್ದು ಕೈವಾ ಸಿನಿಮಾ ರಿಲೀಸಿಗೆ ಬಂತು. ಸೊ ಆ ಕಾರಣದಿಂದ ಒಂಚೂರು ತಡ ಆಯಿತು. ಹಾಗಾಗಿ ಪ್ರಮೋಷನಲ್ ಆ್ಯಕ್ಟಿವಿಟಿ ಎಲ್ಲ ಹೋಲ್ಡ್ ಮಾಡಿ, ಸೊ ಆ ಒಂದು ಕಂಟೆಂಟ್ನ ರಿಸರ್ವ್ ಮಾಡಿಕೊಂಡು ಈಗ ಮತ್ತೆ ಅಂದರೆ ಈ ಎಲ್ಲ ಶೂಟಿಂಗ್ ಎಲ್ಲ ಮುಗಿಸಿ we ready for the release. Post production ಇನ್ನೇನು ಫೈನಲ್ ಸ್ಟೇಜಲ್ಲಿದೆ. ಹಾಗಾಗಿ ಬಯಸಿ ಬಯಸಿಯಿಂದ ಶುರು ಮಾಡಿದ್ದೀವಿ. ಆ್ಯಂಡ್ ನನಗೇನೆಂದರೆ ಸಿನಿಮಾ ಅಂದರೆ ಸಿನಿಮಾ, ಮ್ಯೂಸಿಕ್ ಅಂದರೆ ಮೆಲಡಿ ಅನ್ನೋದು ನನಗೆ ತುಂಬ ಇಷ್ಟವಾದ ಅಂಶ. ಮೆಲಡಿ ಇಷ್ಟ, ಸ್ಪೆಷಲ್ ನಂಬರ್ಸ್ ಇಷ್ಟ. ಈ ರೀತಿ ಈ ಸಿನಿಮಾದಲ್ಲಿ ಮ್ಯೂಸಿಕ್ಕಿಗೆ ತುಂಬ ಒಂದು ದೊಡ್ಡ ಲೇಔಟ್ ಇದೆ. ತುಂಬಾ ಅನುಪವರ ಕೆಲಸ ನಿಮಗೆ ಕಾಣುತ್ತೆ ಸಿನಿಮಾ ಬಂದಮೇಲೆ. ಅಫ್ಕೋರ್ಸ್ ಈಗ ಸಾಂಗ್ಸಲ್ಲಿ ಗೊತ್ತಾಗಿರುತ್ತೆ, ಬಟ್ RR ಕೂಡ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಇದು ಮೊದಲನೇ ಕಂಟೆಂಟ್ ಪ್ರಮೋಷನ್ ಅಂತ ಶುರು ಮಾಡಿದಾಗ ಈಗ 23ಕ್ಕೆ ಇನ್ನೊಂದು ಸಾಂಗ್ ಬರುತ್ತೆ. ಆ ಸಾಂಗ್ ಆಗಲಿ, ಆ ಸಾಂಗ್ನ ರಿಲೀಸ್ ಮಾಡೋಂಥ ರೀತಿಯಾಗಲಿ ಎಲ್ಲವೂ ಅಪೀಲಿಂಗ್ ಆಗಿ ಹೊಸದಾಗಿರುತ್ತೆ. ಆ್ಯಂಡ್ ನಮ್ಮ ಉದ್ದೇಶ ಅಷ್ಟೇ ಅಲ್ವಾ, ನಾವು ಮಾಡಿರೋ ಅಂದರೆ ಇಷ್ಟು ಎಫರ್ಟ್ ಹಾಕಿ ಮಾಡಿದಂಥ ಇಷ್ಟು ಒಳ್ಳೆ ಸಿನಿಮಾ ಜನಕ್ಕೆ ತಲುಪಲಿಲ್ಲ ಅಂದರೆ ಅಥವಾ ಅವೇರ್ನೆಸ್ ಇಲ್ಲ ಈ ಸಿನಿಮಾ ಬಗ್ಗೆ ಅಂದರೆ ನಾವು ನಮ್ಮ ಪ್ರಯತ್ನಗಳು ಸೋಲುತ್ತೆ. ಸೊ ಈ ಥರದ್ದು ಒಂದು ಒಳ್ಳೆ ಪ್ರಯತ್ನ ಸೋಲ್ಬಾರ್ದು. ಹಾಗಾಗಿ ಜನರ ಹತ್ರ ಮುಟ್ಟಿಸ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗೋ ಎಲ್ಲ ಪ್ರಯತ್ನವೂ ಮಾಡ್ತೀವಿ. ಒಳ್ಳೆ ಒಂದಷ್ಟು ಪ್ಲ್ಯಾನಿಂಗ್ಗಳು ಇದೆ, ಸ್ಟ್ರಾಟಜಿಗಳಿದೆ, ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ಮೂಲಕ ನಿಮ್ಮನ್ನೆಲ್ಲ ಮಾಧ್ಯಮದವ್ರನ್ನೆಲ್ಲ ಕೇಳ್ಕೊಳ್ಳೋದಂದ್ರೆ, ನಮ್ಮ ಸಿನಿಮಾ ಅಂದರೆ ಈಗ ನನ್ನ ಸಿನಿಮಾ ಬಗ್ಗೆ ಮಾತಾಡೋದ್ರಿಂದ ಸ್ವಾರ್ಥಿಯಾಗಿ ಅಲ್ಲ, ಬಟ್ ನಾನು ಈ ಸಿನಿಮಾದ ಕಲಾವಿದನಾಗಿ ಹೇಳ್ತಿದ್ದೀನಿ, ಈ ಸಿನಿಮಾನ ತಲುಪಿಸುವಂಥದ್ರಲ್ಲಿ ನಿಮ್ಮ ಪಾಲು ದೊಡ್ಡದಿದೆ. ತಲುಪಿಸ್ಕೊಡಿ ಜನಕ್ಕೆ, ನಮ್ಮ ಸಿನಿಮಾ ಬಗ್ಗೆ ಪರಿಚಯ ಮಾಡಿಸಿ ಚೆನ್ನಾಗಿ. ಹೀಗೆ ಎಲ್ಲ ಕನ್ನಡ ಸಿನಿಮಾಗಳನ್ನು, ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನ, ಬೇಸಿಕಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ, ಒಳ್ಳೊಳ್ಳೆ ಪ್ರಯತ್ನಗಳನ್ನ ಜನಕ್ಕೆ ಮುಟ್ಟಿಸೋದ್ರಲ್ಲಿ ನಿಮ್ಮ ಶ್ರೇಯ ದೊಡ್ಡದಿದೆ. ಸೊ
ಓಕೆ ಸರ್, ಈಗ ಫಿಟ್ ಆ್ಯಂಡ್ ಫೈನ್ ಆಗು ಕೂಡ ಇದ್ರೆ ಡಯಟು, ವರ್ಕೌಟ್ 100% ಬೇಕೇ ಬೇಕು ನಿಮಗೆಲ್ಲ. ಹೇಗಿರುತ್ತೆ ನಿಮ್ಮ ಡಯಟು, ವರ್ಕೌಟು? ವೈಫ್ ಮಾಡೋ ಅಡುಗೆ ಯಾವ್ದು ನಿಮ್ಗೆ ತುಂಬ ಇಷ್ಟ ಆಗುತ್ತೆ?
ಈಗ ಆ್ಯಕ್ಚುಲಿ ಒಂದು 3-4 ತಿಂಗಳಿಂದ ಒಂಚೂರು ರಿಲ್ಯಾಕ್ಸ್ ಆಗಿದ್ದೀನಿ. ಲವ್ಲಿ ಸಿನಿಮಾದಲ್ಲಿ ಒಂದು 5 ವರ್ಷದ ಜರ್ನಿ ಇದೆ, 5-6 ವರ್ಷದ ಜರ್ನಿ ಇದೆ ಸಿನಿಮಾದೊಳಗೆ. ಸೊ ಟೈಮ್ ಲೈನ್ ಚೇಂಜ್ ಆಗುತ್ತೆ. ಅಲ್ಲಿ ಆ ಟೈಮ್ ಲೈನಿಗೆ ತಕ್ಕಂಗೆ ಒಂದಷ್ಟು ಚಿಕ್ಕ ಪುಟ್ಟ ಮ್ಯಾನಿಪುಲೇಷನ್ ಮಾಡ್ಕೋಬೇಕಾಗಿತ್ತು ಫಿಸಿಕಲಿ. ಸೊ ಲೀನ್ ಆಗು, ಸ್ವಲ್ಪ ಲೂಸನಪ್ ಆಗು, ಸ್ವಲ್ಪ ಈ ಆ್ಯಬ್ಸ್ ಫ್ಲ್ಯಾಟ್ ಆ್ಯಬ್ ಇರಲಿ ಅಥವಾ ಒಂದು 4 ಪ್ಯಾಕ್ ಆ ಥರ ಮಾಡ್ಕೊ. ಆದರೆ 4 ಪ್ಯಾಕ್ ಅಂದರೆ ತೋರಿಸೋದಕ್ಕೆ ಅನ್ನೋದಕ್ಕಿಂತ ಬೇಸಿಕಲಿ ಆ ಥರದ ಒಂದು ಫಿಟ್ನೆಸ್ ಸ್ಟೇಚರ್ ಬೇಕು ಆ ಪಾತ್ರಕ್ಕೆ. ಸೊ ಅದೆಲ್ಲನೂ ಅದಕ್ಕೆಲ್ಲ ಕಾರಣ ಇದೆ. ಆ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಮಲ್ಟಿಪಲ್ ಟೈಮ್ ಲೈನಲ್ಲಿರೋದ್ರಿಂದ ಆ ಟೈಮ್ ಲೈನಿಗೆ ತಕ್ಕಂಗೆ ಕಾಣಿಸ್ಕೋಬೇಕು. ಸೊ ಈ ಥರದ್ದೆಲ್ಲ ಸವಾಲಿತ್ತು. ವರ್ಕೌಟ್ ನಿರಂತರವಾಗಿ ಮಾಡಬೇಕಾಗಿತ್ತು. ಈಗ ಒಂಚೂರು ಅಂದರೆ ಔಟ್ಡೋರ್ ಶೂಟ್ ಜಾಸ್ತಿ ಇದೆ ಆ್ಯಂಡ್ ಬಿಸಿಲು, ನಾನು ಬಿಸಿಲು ತಡೆಯೋಕ್ಕಾಗಲ್ಲ ನನ್ನ ಕೈಲಿ, ಸ್ವಲ್ಪ ಸಣ್ಣ ಬ್ರೇಕಲ್ಲಿದ್ದೀನಿ. ಇನ್ನೇನು ಮತ್ತೆ ಇನ್ನು ನೆಕ್ಸ್ಟ್ ಮಂತಿಂದ ವರ್ಕೌಟ್ ರೆಜಿಮ್ ಶುರು ಆಗುತ್ತೆ. ನನ್ನ ಡಯಟ್ ಅಂದರೆ ನನಗೆ ನಾನು ತಿನ್ನೋದು ಭಾಳ ಕಡಿಮೆ, ಅಂದರೆ ಕಡಿಮೆ ಕ್ವಾಂಟಿಟಿ ಅನ್ನೋಕ್ಕಿಂತ ನಾನು 2 ಮೀಲ್ಸ್ ಅ ಡೇ, ಎರಡೇ ಹೊತ್ತು ತಿನ್ನೋದು ನಾನು. ಅದು ವೆಜಿಟೇರಿಯನ್ನೇ ತಿನ್ನೋದು. ಸೊ ಹಾಗಾಗಿ ಹೆಚ್ಚು ಅಂದರೆ ಆಯ್ಲಿ ಸ್ಟಫ್ಸ್ ತಿನ್ನಲ್ಲ, ತುಂಬ ಎಣ್ಣೆಲಿ ಕರೆದಿದ್ದ ಪದಾರ್ಥಗಳು ತಿನ್ನಲ್ಲ, ಸ್ವೀಟ್ಸ್ ತಿನ್ನಲ್ಲ.
ಏನು ಇಷ್ಟ ಮತ್ತೆ ನಿಮಗೆ?
ನಂಗೆ ಸಿಂಪಲಾಗಿ ಚಿತ್ರಾನ್ನ, ಇಡ್ಲಿ ವಡೆ, ಏನೋ ಒಂಚೂರು ರೈಸ್ ಬಾತು, ಈ ಥರದ್ದು ಏನಾದ್ರು ಸಿಂಪಲಾಗಿ ಕೊಟ್ಟರು ಸಾಕು. ಏನಿಲ್ಲ ಅನ್ನ ಸಾರು, ಒಂದು ಪಲ್ಯ, ಆರಾಮ್ ನನಗೆ. ಇಲ್ಲಾಂದರೆ ನನಗೆ ಮ್ಯಾಕ್ಸಿಮಮ್ ಅದು ಸಿಗಲಿಲ್ವ, ಹಣ್ಣು ತರಕಾರಿ ಕೊಟ್ಟರು ತಿನ್ಕೊಂಬಂದ್ಕೊಂಡ್ಬಿಡ್ತೀನಿ, ಜ್ಯೂಸ್ ಕುಡ್ಕೊಂಡಿದ್ದು ಬಿಡ್ತೀನಿ.
ಸೂಪರ್.
ನನಗೆ ಅಪ್ಪ ಸೂಪರ್.
ಹೇಗಿದ್ದಾರೆ ಸರ್ ಅಪ್ಪ? ಎಷ್ಟು ಖುಷಿಯಾಗಿದ್ದಾರೆ ಮಗ ಮದುವೆ ಆಯಿತು, ಜವಾಬ್ದಾರಿ ಬಂತು.
ಮಗ ಮದುವೆ ಆಯಿತು ಅನ್ನೋದು ಇವಾಗ ಅವ್ರಿಗೆ ಹೆಂಗೆ ಅಂದರೆ ಮುಂಚೆ ಮದುವೆಗೆ ಮುಂಚೆ ಕಿತ್ತಾಡಿದ್ರೆ ನಾನು ಅಪ್ಪ ಇಬ್ಬರೇ ಕಿತ್ತಾಡಬೇಕು. ನಾನು we are more like friends. ಅಂದರೆ ಫ್ರೆಂಡ್ಸ್ ಅಂದರೆ ಅಕ್ಕ ಬಂದಾಗೆಲ್ಲ ಅದು ನಡೆದೇ ನಡೆಯುತ್ತೆ.
ಅಕ್ಕನೂ ಇರ್ತಿದ್ರು ಕಿತ್ತಾಡೋಕ್ಕೆ.
ನಂದು ಅವಳದು ಕಿತ್ತಾಟ.
ಈಗಲೂ ಪ್ರೀತಿ ಕಿತ್ತಾಟ.
ಹಾಂ, ಯಾ, ಅಫ್ಕೋರ್ಸ್ ಪ್ರೀತಿಯಿಂದಾನೆ. ಅಕ್ಕ ತಮ್ಮ ಕಿತ್ತಾಡಲಿಲ್ಲ ಅಂದ್ರೆ ಅವ್ರ ಅಕ್ಕ ತಮ್ಮ ಅಲ್ಲ.
ಹೌದು.
ಸೊ ಆ ಗಲಾಟೆ ಮಾತ್ರ ಇರೋದು. ಇಲ್ಲ ನಮ್ಮ ಅಪ್ಪ ನನ್ನ ಮೇಲೆ ಮುನ್ಸ್ಕೊಂಡ್ರೆ ನಮ್ಮ ಅಕ್ಕಂಗೆ ಹೇಳಿ ಅವಳು ನಂಗೆ ಫೋನ್ ಮಾಡಿ ಅವಳು ನನಗೆ ಕ್ಲಾಸ್ ಕೊಡೋದು, ಈ ಥರ ನಡೆಯೋದು. ಈಗ ಸೊಸೆ ಬಂದಮೇಲೆ ಒಂಥರ ನೂರಾನೇ ಬಲ ಬಂದಂಗೆ ಆಗಿದೆ ನಮ್ಮ ಅಪ್ಪಂಗೆ. ಅವರಿಬ್ಬರು ಒಂದಾಗ್ಬಿಡ್ತಾರೆ ಈಗ, ಟೀಮ್ ಕಟ್ಕೊಂಡು ನನ್ನ ಮೇಲೆ ಹೋರಾಡೋದಿಬ್ರು.
ಓಕೆ.
ಸೊ ಈ ಥರ ಮನೇಲಿ ನನಗೆ ಇಬ್ಬರು ಸೇರಿ ಕ್ಲಾಸ್ ಕೊಡ್ತಾರೆ. ಸೊ ಅಂದರೆ ಒಂದು ಅಂದರೆ ತುಂಬ ಖುಷಿ ಆಗುತ್ತೆ. ಅಂದರೆ ಈಗ ನಾನು ಇಷ್ಟಪಟ್ಟು ಮದುವೆ ಆಗೋದು ಬೇರೆ, ಅದೇ ನಮ್ಮ ಮನೆಯವ್ರಿಗೂ ನನ್ನ ಹೆಂಡತಿ ಇಷ್ಟ ಆಗಿ ಮನೆ ಮಗಳಾಗಿರೋದು ಅದು ತುಂಬಾ ಒಳ್ಳೆಯ ವಿಷಯ. ಆ್ಯಂಡ್ ಅದು ಅವರ ಗುಣನೂ ತೋರಿಸುತ್ತೆ, ಗುಣದ ಬಗ್ಗೆ ಹೇಳುತ್ತೆ. ಆ್ಯಂಡ್ ಅವರು ಇಬ್ಬರು ಅವ್ರು ಖುಷಿಯಾಗಿದ್ದರೆ ಸಾಕು, ಅದಕ್ಕಿಂತ ನಮ್ಗೆ ಇನ್ನೇನು ಬೇಕು ನೆಮ್ಮದಿ.
ನಿಮ್ಗೀಗ ಎರಡು ಜವಾಬ್ದಾರಿ, ನಮ್ಮ ಮನೆಗೂ ಈ ಮನೆಗೂ ಆಗಬೇಕು, ಅಲ್ಲೂ ಕೂಡ ನೀವು ಮಗನಾಗಿ, ಅಂದರೆ ಅತ್ತೆಗೂ ಕೂಡ ಮಗನಾಗಿರಬೇಕು. ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ನಿಮ್ಮ ಅತ್ತೆ ಬಗ್ಗೆ ಹೇಳೋದಾದರೆ?
ನಮ್ಮತ್ತೆ ತುಂಬಾ ಸ್ಟ್ರಿಕ್ಟು, ಕಟ್ನಿಟ್ಟು.
ತುಂಬ ನೇರ ನೇರ ಮಾತು. ಅದು ಅವರು ಅಂದರೆ ಸಿನಿಮಾದವ್ರಿಗೆ ಗೊತ್ತಿರುತ್ತೆ. ಅಂದರೆ ನನ್ನ ಹೆಂಡತಿ ಎಲ್ಲೇ ಶೂಟಿಂಗ್ ಮಾಡಿ ಇಷ್ಟು ವರ್ಷ ಶೂಟಿಂಗ್ ಮಾಡಿದ್ರು ಅಮ್ಮನ ಜೊತೆಯಲ್ಲೇ, ಅಮ್ಮ ಯಾವಾಗಲೂ ಪಕ್ಕ, ಅವ್ರು ಎರಡು ದೇಹ ಒಂದು ಜೀವ ಅನ್ನೋ ಥರ. ಸೊ ಇನಿಷಿಯಲಿ ನಮಗೆ ಕಷ್ಟ ಆಗೋದು, ಅಂದರೆ ಅಮ್ಮ ಮಗಳು ಬಿಟ್ಟಿದ್ದೇ ಗೊತ್ತಿಲ್ಲ ಅವ್ರಿಗೆ. ಮದುವೆ ಆದ ಹೊಸರಲ್ಲಿ ಶಿಫ್ಟ್ ಆದಾಗ ತುಂಬ ಸಫರ್ ಮಾಡಿದ್ದಾರೆ ಪಾಪ. ಆ್ಯಂಡ್ ನನಗೂ ಹೊಸದದು, ನನಗೆ ಹೆಂಗೆ ಸ್ಪಂದಿಸ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಮ್ಮ ಮಗಳು ಮಿಸ್ ಮಾಡ್ಕೊಳ್ಳೋದು ಅದು ಒಂದು ಆ್ಯಂಗಲ್ ನಾನು ನೋಡಿಲ್ಲ. ಯಾಕಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಅಮ್ಮನ ಕಳ್ಕೊಂಡೆ. ಅಕ್ಕ ಬಿಟ್ಟು ಹೋದಾಗ ನನಗೆ ನನ್ನ ಎಜುಕೇಷನು, ವಯಸ್ಸು ಚಿಕ್ಕದು, ಈ ಥರದ ಗುಂಗಲ್ ಬೇರೆ ಇದ್ದೆ. ಇದು ನೋಡಿದಾಗ ಫಸ್ಟ್ ಅರ್ಥ ಆಗ್ತಿರಲಿಲ್ಲ, ಕಷ್ಟ ಆಗೋದು, ಏನು ಇದರಲ್ಲಿ ಏನಿದೆ ಗೊತ್ತಲ್ವ, ಮದುವೆ ಆಗ್ತೀನಿ ಅಂತ ಬಿಟ್ಟು ಬಂದ್ಬಿಡ್ತೀನಿ ಅಂತ. ಬಟ್ ಲೇಟರ್ I realised ಎಷ್ಟು ಕಷ್ಟ ಅದು. ಅಂದರೆ ಹುಟ್ಟಿದ ಮನೆನ ಬಿಟ್ಟು ಬರೋದು ಅದು ತಮಾಷೆನೆಲ್ಲ. ಈಗ ನಮ್ಮನ್ನೇ ಯಾರು ಬಿಟ್ಟು ಹೋಗೋದ್ರೆ, ಈಗ ಕೆಲ್ಸದ ಬಿಟ್ಟು, ಕೆಲ್ಸದ ಪಾಡು ಬಿಟ್ಟು, ಓಡಾಟ ಬಿಟ್ಟು, ಸುಮ್ಮನೆ ಯಾರು ನಮ್ಮ ಮನೆ ಬಿಟ್ಟು ಹೋಗ್ಬಿಟ್ಟು ಇನ್ನೊಂದು ಮನೇಲಿರು ಅಂದರೆ ಹೆಂಗಿರುತ್ತೆ ನಮಗೆ ಅದು? ನಮಗೆ ಒಂದು ಆಯಾಮನೆ ಇಲ್ವಲ್ಲ, ಗೊತ್ತಾಗಲ್ಲ. ಬಟ್ ಅದು ಅರ್ಥ ಆದಮೇಲಿಂದ such a big sacrifice yeah. ಈಗ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳಿಗೂ ದೊಡ್ಡ ಒಂದು ಸಲಾಮ್. ಇದು ಅಂದರೆ ಇದು ಯಾಕೆ ಇದೇ ಇರಬೇಕಾ, ಇದೇ ಸರಿ, ನಾನು ಡಿಬೇಟಲ್ಲಿ ನಾನಿಲ್ಲ. ಯಾಕಂದರೆ ಇದು ನಡ್ಕೊಂಬಂದಿರೋದು ಹೀಗೆ, ನಾವು ತಲೆತಲಾಂತರದಿಂದ ನಾವು ಕಂಡಿರೋದು ಕೇಳಿರೋದು ಇದೆ. ಇದು ಎಷ್ಟು ಸರಿ ಅನ್ನೋಕ್ಕಿಂತ ಯಾವ ಒಂದು ವಿಧಿನ ಪಾಲಿಸ್ಕೊಂಬಂದಾಗ ಮಿಸ್ ಮಾಡಿಕೊಂಡದ್ದನ್ನು ಮರೆಸೋದು ಅನ್ನೋಕ್ಕಿಂತ ಅದಕ್ಕೆ ಅಟ್ಲೀಸ್ಟ್ ಕಾಂಪೆನ್ಸೇಟಿವ್ ಆಗಿ ನಾವಿರಬೇಕು.
ಹೌದಾ?
ಅದು ಹಾಂ, ನಮ್ಮ ಬಂದಾಗ ಅವ್ರಿಗೆ ಅದು ಮಿಸ್ಸಿಂಗು, ಆ ಒಂದು ಅಂದರೆ ಅವ್ರಿಗೂ ಗೊತ್ತಿರಲ್ಲ, ಹೊಸ ಮನೆ, ಹೊಸ ಜಾಗ, ಹೊಸ ಜನ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಅವ್ರಿಗೂ ಹೊಸದೆ.
ನಿಮ್ಮ ನಂಬಿ ಬಂದಿರ್ತಾರೆ.
ಸೊ ಇದರಲ್ಲೆಲ್ಲ ಹೆಣ್ಣು ಪಾಪ ಕಷ್ಟದಲ್ಲಿ ಅದು ಒದ್ದಾಡ್ತಿರ್ತಾಳೆ ಮೆಂಟಲಿ. ಸೊ ಆವಾಗ ಜೊತೆ ನಿಲ್ಬೇಕಾಗಿದ್ದು ಪ್ರತಿ ಗಂಡಿನ ಕರ್ತವ್ಯ. ಸೊ ಅದೇ ನನಗೆ ಅರ್ಥ ಆಗೋ ತನಕ ಕಷ್ಟ ಇತ್ತು, ಕಿತ್ತಾಡ್ತಾ ಇದ್ವಿ, ಅರ್ಥ ಆಗ್ತಿರ್ಲಿಲ್ವಲ್ಲ, ಏನು ಅಂತ ನನಗೆ ಗೊತ್ತಿಲ್ವಲ್ಲ, ಸಮಸ್ಯೆ ಏನು ಅಂತ ಗೊತ್ತಾಗಿರ್ತಾರೆ, ಪರಿಹಾರ ಆವಾಗ ಸಿಕ್ಕಾಪಟ್ಟೆ ಕಿತ್ತಾಡ್ತಾ ಇದ್ವಿ. ಈಗ ಅಂದರೆ ಅದು ಅರ್ಥ ಆದಮೇಲಿಂದ life is so beautiful and so easy actually.
Okay.
And she knows what I want. ನನಗೆ ಬೇಕಿದ್ದೆಲ್ಲ ಪ್ರೊವೈಡ್ ಮಾಡ್ತಾರೆ. ಆಲ್ರೆಡಿ ಇಲ್ಲಿ ಇಂಟರ್ವ್ಯೂಲ್ ಗೊತ್ತಿದ್ವಿ, ಬಾಕ್ಸ್ ಬಂದಿದೆ ಮನೆಯಿಂದ ಪ್ರಿಪೇರ್ ಮಾಡಿ ಕಳಿಸಿರೋದು.
ಹೌದಾ? ಮನೆಯಿಂದನೇ ಅವರೇ ಪ್ರಿಪೇರ್ ಮಾಡಿ ಕಳಿಸೋದು.
ಆ್ಯಂಡ್ she ಅಂದರೆ ಅಡುಗೆ ಮನೆ ಹೊಸದು ಆಕೆಗೆ, ಯಾವತ್ತು ಲೈಫಲ್ಲಿ ಅಡುಗೆ ಮನೆಗೆ ಹೋದವರಲ್ಲ. ಈಗ ಮದುವೆ ಆದಮೇಲಿಂದ she is trying her hands on cooking. ಏನೇ ಮಾಡಿದ್ರು ಚೆನ್ನಾಗಿ ಮಾಡ್ತಾರೆ, ಕಡಿಮೆ ಡಿಶಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
Super sir. Yes sir, Lovely ಜೂನಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿರುವಂಥ ಸಿನಿಮಾ. 100% ಕೊಟ್ಟಂಥ ಕಾಸಿಗೆ ಯಾವುದೇ ಲಾಸು ಕೂಡ ಇಲ್ಲ ಅಂತ ಅನಿಸ್ತಾ ಇದೆ. ಮೊದಲೇ ನಾವೆಲ್ಲರೂ ಕೂಡ ಕಾದು ಸಿನಿಮಾ ನೋಡಬೇಕು ಅಂತ ಕಾಯ್ತಾ ಇದ್ದೀವಿ, ನಿದ್ದೆ ಬಿಟ್ಟು ಕಾಯ್ತಾ ಇದ್ದೀವಿ ಅಂತಲೇ ಹೇಳಬಹುದು. ಫೈನಲ್ ನಿಮ್ಮ ಅಭಿಮಾನಿಗಳಿಗೆ ಲವ್ಲಿ ಸಿನಿಮಾದ ಬಗ್ಗೆ ಪ್ರೀತಿಯಿಂದ ನಿಮ್ಮ ಮಾತುಗಳು.
ಈ ಲವ್ಲಿ ನನ್ನ ಕರಿಯರ್ನಲ್ಲಿ ನಾನು ಕೇಳಿದಂಥ, ಕಂಡಂಥ ಅಥವಾ ತೊಡಗಿಸ್ಕೊಂಡಂಥ ಒಂದು ಅತ್ಯದ್ಭುತವಾದ ಒಂದು ಕಥೆ, ಸ್ಕ್ರೀನ್ ಪ್ಲೇ ಅಥವಾ ಒಂದು total package cinema. It's a beautiful family entertainer ಅಂದರೂ ತಪ್ಪಾಗಲ್ಲ. ಅದರಲ್ಲಿ ನಟೋರಿಯಸ್ ಕ್ರಿಮಿನಲ್ ರೌಡಿ ಆ ಆ್ಯಂಗಲ್ಲೂ ಇದೆ. ಲವ್ ಅನ್ನೋದು ಟೈಟ್ಲೇ ಹೇಳ್ದಂಗೆ it is lovely. And ಒಂದು ಕಂಪ್ಲೀಟ್ ಒಂದು ಕುಟುಂಬ ಅಂದರೆ ಇದು ಲೈಕ್ 6 to 60 ಯಾರು ಬೇಕಾದ್ರೂ ಕೂತು ಎಂಜಾಯ್ ಮಾಡ್ಬೋದಾದಂಥ ಒಂದು ಸಿನಿಮಾ. ಆ್ಯಂಡ್ ಎಂಜಾಯ್ ಅಂದರೆ not just blatant entertainer, but it has got lot of essence. ತುಂಬಾ ಆಳವಾದ ಗಾಢವಾದ ಒಂದು ಸ್ಕ್ರಿಪ್ಟು ನಿಮ್ಮನ್ನು ರಂಜೇ ರಂಜಿಸುತ್ತೆ. ಆ್ಯಂಡ್ ಈ ಸಿನಿಮಾ ನೋಡಿ ನಮ್ಮ ತಂಡದ ಪ್ರಯತ್ನ ನೀವು ಖುಷಿ ಪಡ್ತೀರಾ, ಹೆಮ್ಮೆ ಪಡ್ತೀರಾ ಅಂತ ಒಂದು ನಂಬಿಕೆ. ಜೂನ್ನಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಡೇಟ್ ಇನ್ನೇನು ಇಷ್ಟರಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಅಲ್ಲಿ ತನಕ ನಮ್ಮ ಒಂದೊಂದೇ ಕಂಟೆಂಟ್ ಬರ್ತಾ ಹೋಗುತ್ತೆ. ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಿಮ್ಮ ಆಶೀರ್ವಾದ ಯಾವಾಗಿನಂತೆ ನಮ್ಮ ಮೇಲೆ ಇರಲಿ.
Yes sir, thank you so much sir, all the best ನಿಮಗೆ.
Thank you ma'am.
Thank you sir. Yes ವೀಕ್ಷಕರೇ, ಇದು vasishta simha ಅವರ ಮಾತುಗಳು. ಜೂನ್ನಲ್ಲಿ ಇವರ ನಟನೆಯ ಬಹುನಿರೀಕ್ಷೆಯ ಲವ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಡೇಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಅನೌನ್ಸ್ ಮಾಡ್ತಾರೆ. ನಾವೆಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಕನ್ನಡ ಸಿನಿಮಾನ ಉಳಿಸೋಣ, ಬೆಳೆಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.